ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮನು ತನ್ನೊಡನೆ ಬರಕೂಡದೆಂಬುದಕ್ಕಾಗಿ ಸೀತೆಯು ಕೋಪಿಸಿದುದು ಎಂಬ ಇಪ್ಪತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ತಾಯಿ ಕೈಕೇಯಿ ಹಾಗೂ ತಂದೆಯಾದ ದಶರಥ ಇವರ ನಿರ್ಣಯದಂತೆ ತಾನು ದಂಡಕಾರಣ್ಯಕ್ಕೆ ಹೋಗಲು ನಿರ್ಣಯಿಸಿ ಕೊನೆಗೂ ತಾಯಿಗೆ ಸಮಾಧಾನ ಮಾಡಿ ಸೀತೆಯ ಬಳಿಗೆ ಬಂದಿದ್ದಾನೆ. ಸೀತೆಗೆ ಸಮಾಧಾನದ ವಾಕ್ಯಗಳನ್ನು ಹೇಳಿ ತಾನು ವನವಾಸದಲ್ಲಿ ಇರುವಾಗ ಆಕೆ ಅಯೋಧ್ಯೆಯಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂಬ ಕುರಿತು ಸವಿವರವಾಗಿ ಆಕೆಗೆ ವಿವರಿಸುತ್ತಿರುವನು. ಆದರೆ ಸೀತೆಗೆ ಅಯೋಧ್ಯೆಯಲ್ಲಿ ಶ್ರೀರಾಮನು ವನವಾಸಕ್ಕೆ ಹೋದ ಸಂದರ್ಭದಲ್ಲಿ ತಾನು ಅಯೋಧ್ಯೆಯಲ್ಲಿಯೇ ಇರುವ ಯಾವ ಯೋಚನೆಯೂ ಇಲ್ಲ. ಆಕೆ ಸಿ ಶ್ರೀರಾಮನು ತನ್ನೊಡನೆ ಬರಬಾರದೆಂಬಂತೆ ನಿರ್ಬಂಧಿಸುತ್ತಿರುವುದಕ್ಕೆ ಕೋಪಗೊಂಡಿದ್ದಾಳೆ. ಸೀತೆಯು ರಾಮನ ಬಾಯಿಯಿಂದ ಯಾವಾಗಲೂ ಪ್ರಿಯವಾದ ಮಾತನ್ನೇ ಕೇಳುತ್ತಿದ್ದವಳೇ ಹೊರತು ಒಂದು ದಿನವಾದರೂ ಅಪ್ರಿಯವನ್ನು ಕೇಳಿದವಳಲ್ಲ. ಆಕೆಯು ರಾಮನೊಡನೆ ಎಂದಿಗೂ ಅಪ್ರಿಯವನ್ನು ನುಡಿದವಳಲ್ಲ. ಹೀಗೆ ಎಡಬಿಡದೆ ಪ್ರೇಮವುಳ್ಳವರಾಗಿದ್ದರು. ರಾಮನು ಹೇಳಿದ ಈ ವ್ಯಸನ ವಾರ್ತೆಯನ್ನು ಕೇಳಿ ಸೀತೆಗೆ ಥಟ್ಟನೆ ಕೋಪವುಂಟಾಯಿತು. ಆದರೆ ಆ ಕೋಪವು ಪ್ರಣಯ ಸಂಬಂಧವಾಗಿತ್ತೇ ಹೊರತು ವೈರಬುದ್ಧಿಯಿಂದ ಉಂಟಾದುದಲ್ಲ. ಹೀಗೆ ಪ್ರಣಯ ಕುಪಿತೆಯಾದ ಸೀತೆಯು ಪತಿಯಾದ ರಾಮನನ್ನು ಕುರಿತು, ನಾಥನೇ, ಇದೀಗ ಬಹಳ ಚೆನ್ನಾಯಿತು. ನೀನೇ ಇಂತಹ ಮಾತುಗಳನ್ನು ಆಡಬಹುದೇ? ಕೇವಲ ಅಲ್ಪ ಬುದ್ಧಿಯುಳ್ಳವರು ಈ ಮಾತುಗಳನ್ನು ಆಡುವವರೇ ಹೊರತು ಉದಾರ ಬುದ್ಧಿಯುಳ್ಳ ನಿನ್ನಂತಹವರು ಕೆಲಸಕ್ಕೆ ಬಾರದ ಇಂತಹ ಮಾತುಗಳನ್ನು ಆಡಬಾರದು. ನೀನು ಈಗ ಹೇಳಿದ ಮಾತುಗಳು ಕೇವಲ ನಿಸ್ಸಾರಗಳೆಂದು ನಿನಗೂ ನಿಶ್ಚಯವಾಗಿ ತಿಳಿದೇ ಇರಬಹುದು. ಸ್ತ್ರೀ ಮಾತ್ರಳಾದ ನನಗೆ ಇವು ಪರಿಹಾಸಾಸ್ಪದಗಳಾಗಿರುವವು. ರಾಜಕುಮಾರನಾದ ನೀನೇ ಈ ಮಾತನ್ನಾಡಿದರೆ ಇನ್ನೂ ಹೇಳತಕ್ಕುದೇನು? ಇದುವರೆಗೆ ಹಿಂದೆ ಯಾವಾಗಲೂ ನಾನು ಈ ವಿಧವಾದ ಮಾತನ್ನು ನಿನ್ನ ಬಾಯಿಂದ ಕೇಳಲಿಲ್ಲ. ಶಸ್ತ್ರಾಸ್ತ್ರಗಳನ್ನು ಬಲ್ಲವರಾಗಿ ವೀರರೆನಿಸಿಕೊಂಡ ರಾಜಕುಮಾರರು ಅಪಕೀರ್ತಿ ಹೇತುವಾದ ಇದನ್ನು ಕಿವಿಯಿಂದಲೂ ಕೇಳಬಾರದು. ಅಂತಹ ಮಾತನ್ನು ನಿನ್ನ ಬಾಯಿಂದ ನೀನೇ ಹೇಳುವುದಾದರೆ ಅದಕ್ಕಿಂತಲೂ ಲೋಕದಲ್ಲಿ ಆಶ್ಚರ್ಯವೇನಿರುವುದು? ಎಲೈ ಆರ್ಯಪುತ್ರನೇ, ಲೋಕದಲ್ಲಿ ತಂದೆಯಾಗಲಿ ತಾಯಿಯಾಗಲಿ ಒಡಹುಟ್ಟಿದವರಾಗಲಿ ಮಕ್ಕಳಾಗಲಿ ಸೊಸೆಯಾಗಲಿ ತಮ್ಮ ತಮ್ಮ ಪುಣ್ಯ ಪಾಪ ಕರ್ಮಗಳಿಗೆ ತಕ್ಕ ಫಲಗಳನ್ನು ಅನುಭವಿಸುವರು.
ಆಯುಃ ಫಲಪ್ರಾಪ್ತಿಗೆ ಕಾರಣಗಳಾದ ಶುಭಾಶುಭ ಕರ್ಮಗಳನ್ನು ನಡೆಸುವುದಕ್ಕೂ ಸ್ವತಂತ್ರರಾಗಿರುವರು. ಗಂಡನಿಗೆ ಅರ್ಧ ಶರೀರದಂತೆ ಇರುವ ಹೆಂಡತಿಯಾದರೂ ತನ್ನ ಪತಿಯ ಕರ್ಮಾನುಸಾರವಾದ ಫಲವನ್ನೇ ಅನುಭವಿಸತಕ್ಕವಳು. ಎಲೈ ಪ್ರಿಯನೇ, ನಿನಗೆ ನಾನು ಅರ್ಧ ದೇಹವಲ್ಲವೇ? ದಶರಥನು ನಿನಗೆ ವನವಾಸವನ್ನು ನಿಯಮಿಸಿದ ಮೇಲೆ ನನಗೂ ಅದನ್ನು ನಿಯಮಿಸದಂತೆಯೇ ಆಗಲಿಲ್ಲವೇ? ಸ್ತ್ರೀಯರಿಗೆ ತಂದೆಯಾಗಲಿ, ಮಗನಾಗಲಿ, ತಾಯಿಯಾಗಲಿ, ಸಖಿಯರಾಗಲಿ ದಿಕ್ಕಾಗಿರಲಾರರು. ಅವರಿಗೆ ತಮಗೆ ತಾವೇ ಸ್ವತಂತ್ರರಾಗಿರುವುದಕ್ಕೂ ಅಧಿಕಾರವಿಲ್ಲ. ಅವರಿಗೆ ಈ ಲೋಕದಲ್ಲಿಯಾಗಲಿ ಪರಲೋಕದಲ್ಲಿಯಾಗಲಿ ಪತಿಯೊಬ್ಬನೇ ಗತಿಯು. ಈಗ ನೀನು ಕಾಡಿಗೆ ಹೊರಡುವುದು ನಿಜವಾಗಿದ್ದರೆ ನಾನು ನಿನಗೆ ಮುಂದಾಗಿಯೇ ಹೊರಟು ದಾರಿಯಲ್ಲಿ ದರ್ಬೆಯ ಮುಳ್ಳುಗಳನ್ನು ಕಿತ್ತು ನಿನಗೆ ದಾರಿಯನ್ನು ಸರಿ ಮಾಡುತ್ತಾ ಹೋಗುವೆನು. ಒಂದು ವೇಳೆ ನಿನ್ನ ಮನಸ್ಸಿನಲ್ಲಿ ನಾನು ನಿನ್ನನ್ನು ಅನುಸರಿಸಿ ಬಂದು ನಿನ್ನ ಪಾದಶುಶ್ರೂಷೆಯನ್ನು ಮಾಡುವುದರಿಂದ ಕೃತಾರ್ಥಳಾಗಿ ಬಿಡುವೆನೆಂಬ ಅಸಹನವಿದ್ದರು, ಅಥವಾ ನಿನ್ನ ಮಾತನ್ನು ಮೀರಿ ನಾನು ಕಾಡಿಗೆ ಹೊರಡುವೆನೆಂದುದಕ್ಕಾಗಿ ನನ್ನಲ್ಲಿ ಕೋಪವಿದ್ದರು, ಇತರರು ಕುಡಿದು ಮಿಗಿಸಿದ ನಿಷಿದ್ಧವಾದ ನೀರನ್ನು ಚೆಲ್ಲಿಬಿಡುವಂತೆ ಅವೆರಡನ್ನೂ ಬಿಟ್ಟು ಬಿಡು. ಅಥವಾ ನೀನು ಒಂದು ವೇಳೆ ಸ್ತ್ರೀ ಮಾತ್ರಳಾದ ನನ್ನನ್ನು ಕಟ್ಟಿಕೊಂಡು ಕಾಡಿನಲ್ಲಿ ಅಲೆಯುವುದು ಹೇಗೆಂದು ಭಯಪಡಬಹುದು. ನೀನು ಮಹಾವೀರನೆನಿಸಿಕೊಂಡಿರುವೆಯಲ್ಲವೇ? ನನ್ನನ್ನು ಕಾಪಾಡುವುದು ನಿನಗೊಂದು ಕಷ್ಟವೇ? ನಿನ್ನಂಥವನು ಇದಕ್ಕಾಗಿ ಭಯಪಡಬಾರದು. ನಿನ್ನನ್ನು ಅಗಲಿ ಜೀವಿಸತಕ್ಕ ಮಹಾಪಾಪ ಕಾರ್ಯದಿಂದ ನನ್ನನ್ನು ತಪ್ಪಿಸು. ರಾಜಗೃಹದಲ್ಲಿ ಇರತಕ್ಕ ಸೌಖ್ಯಗಳೆಲ್ಲವನ್ನೂ ಬಿಟ್ಟು ಕಾಡಿನಲ್ಲಿ ಕಷ್ಟಪಡುವುದೇಕೆಂದು ನೀನು ಕೇಳಬಹುದು. ಉಪ್ಪರಿಗೆಯಲ್ಲಿ ವಾಸ ಮಾಡುವುದಕ್ಕಿಂತಲೂ ವಿಮಾನಗಳಲ್ಲಿ ಸಂಚರಿಸುವುದಕ್ಕಿಂತಲೂ ಅಣಿಮಾದಿ ಅಷ್ಟೈಶ್ವರ್ಯ ಸಿದ್ಧಿಗಳನ್ನು ಪಡೆದು ಆಕಾಶದಲ್ಲಿ ಸಂಚರಿಸುವುದಕ್ಕಿಂತಲೂ ಸರ್ವಾವಸ್ಥೆಗಳಲ್ಲಿಯೂ ಪತಿಯ ಪಾದಛಾಯೆಯನ್ನು ಅನುಸರಿಸಿ ನಡೆಯುವುದೇ ಸ್ತ್ರೀಯರಿಗೆ ಸರ್ವೋತ್ತಮವಾದ ಧರ್ಮವು. ನನ್ನ ತಂದೆ ತಾಯಿಗಳೇ ನನಗೆ ಯಾವ ಯಾವ ವರ್ಣಾಶ್ರಮದವರು ಯಾವ ಯಾವ ರೀತಿಯಲ್ಲಿ ನಡೆದುಕೊಳ್ಳಬೇಕು ಎಂಬುದನ್ನು ಅನೇಕ ವಿಧವಾಗಿ ಆಗಾಗ ತಿಳಿಸಿರುವರು. ಆದುದರಿಂದ ಈ ಭಾಗದಲ್ಲಿ ನನಗೆ ಬೇರೆ ಯಾರೂ ಉಪದೇಶಿಸಬೇಕಾದುದೇ ಇಲ್ಲ. ಆ ಅರಣ್ಯವು ಎಷ್ಟೇ ದುರ್ಗಮವಾಗಿ ಜನರಹಿತವಾಗಿದ್ದರೂ, ಹುಲಿ ತೋಳ ಮೊದಲಾದ ಅನೇಕ ಕ್ರೂರ ಮೃಗಗಳಿಗೆ ಆಶ್ರಯವಾಗಿದ್ದರೂ ನಾನು ನಿನ್ನೊಡನೆ ಬಾರದೆ ಇರಲಾರೆನು. ತಂದೆಯ ಮನೆಯಲ್ಲಿ ಇರುವಂತೆಯೇ ಅಲ್ಲಿಯೂ ನಾನು ಸುಖದಿಂದ ಇರಬಹುದು. ನಿನ್ನ ಶುಶ್ರೂಷೆಯನ್ನು ಬಿಟ್ಟು ಈ ತ್ರೈಲೋಕ್ಯಾಧಿಪತ್ಯವೇ ಸಿಕ್ಕುವುದಾದರೂ ನಾನು ಲಕ್ಷ್ಯ ಮಾಡುವವಳಲ್ಲ.
ಪಾತಿವ್ರತ್ಯವೆಂಬ ನಿಯಮವೊಂದನ್ನೇ ಅನುಸರಿಸಿ ಇಂದ್ರಿಯಗಳನ್ನು ನಿಗ್ರಹಿಸಿ ನಿನ್ನ ಸೇವೆಯನ್ನು ಮಾಡುತ್ತಿರುವೆನು. ಇಲ್ಲಿ ಯಾವ ವಿಧವಾದ ರಾಜೋಪಭೋಗಗಳು ಇದ್ದರೇನು? ನಾನಾ ವಿಧಗಳಾದ ಪುಷ್ಪಗಳ ಮಕರಂದದಿಂದ ಸುವಾಸಿತವಾದ ವನಪ್ರದೇಶದಲ್ಲಿ ನಿನ್ನೊಡಗೂಡಿ ವಿಹರಿಸುವುದಕ್ಕಿಂತಲೂ ಮೇಲಾದ ಭೋಗವು ಬೇರೊಂದು ಉಂಟೆ? ಆ ಕಾಡಿನಲ್ಲಿ ನನ್ನನ್ನು ಕಾಪಾಡುವುದು ಹೇಗೆಂದು ನೀನು ಚಿಂತಿಸಬಹುದು. ನಿನ್ನಲ್ಲಿ ಬಂದು ಮರೆಹೊಕ್ಕ ಯಾರನ್ನಾದರೂ ನೀನು ಕಾಪಾಡಬಲ್ಲೆಯಲ್ಲವೇ? ಹೀಗಿರುವಾಗ ಕೈ ಹಿಡಿದ ಹೆಂಡತಿಯಾದ ನನ್ನನ್ನು ನೀನು ಕಾಪಾಡಲಾರೆಯ? ನನ್ನ ದೇಹವನ್ನು ಮಾತ್ರವೇ ಅಲ್ಲದೆ ಮಾನವನ್ನು ಕಾಪಾಡುವವನು ನೀನೇ ಅಲ್ಲವೇ? ನಿನ್ನೊಡನೆ ನಾನು ಕಾಡಿಗೆ ಬಂದೇ ಬರುವೆನು, ಇದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ. ಎಲೈ ಮಹಾಭಾಗನೆ, ನೀನು ಎಷ್ಟು ಹೇಳಿದರೂ ನಾನು ನಿನ್ನನ್ನು ಬಿಟ್ಟು ಇಲ್ಲಿ ಇರಲಾರೆನು. ನಿನ್ನೊಡನೆ ಬರುವುದಾಗಿಯೇ ಮನಸ್ಸನ್ನು ದೃಢಪಡಿಸಿಕೊಂಡಿರುವೆನು. ನನ್ನ ಪೋಷಣೆಗಾಗಿ ನೀನು ಸ್ವಲ್ಪವೂ ಕಷ್ಟಪಡಬೇಕಾದುದಿಲ್ಲ. ಅಲ್ಲಲ್ಲಿ ಸಿಕ್ಕಿದ ಹಣ್ಣು ಹಂಪಲುಗಳನ್ನು, ಗೆಡ್ಡೆ ಗೆಣಸುಗಳನ್ನು ತಿಂದು ಜೀವಿಸಿಕೊಳ್ಳುವೆನು, ಇದರಲ್ಲಿ ಸಂದೇಹವಿಲ್ಲ. ನಿನ್ನನ್ನು ನಾನು ಯಾವ ವಿಧದಲ್ಲಿಯೂ ಕಷ್ಟಪಡಿಸುವುದಿಲ್ಲ. ನಿನ್ನ ಸಹವಾಸ ಸೌಖ್ಯವೊಂದಿದ್ದರೆ ಸಾಕು. ಕಾಡಿನಲ್ಲಿ ಅಲ್ಲಲ್ಲಿ ಹರಿಯುವ ನದಿ ನದಗಳನ್ನು, ಬೆಟ್ಟ ಗುಡ್ಡಗಳನ್ನು, ಕೆರೆ ತೊರೆಗಳನ್ನು, ಮಡುಗಳನ್ನು, ತೋಪುಗಳನ್ನು ನೋಡಬೇಕೆಂದು ನನಗೆ ಬಹಳ ಆಸೆ ಇರುವುದು. ನಾಥನಾದ ನೀನೇ ಈಗ ನನಗೆ ಬೆಂಬಲವಾಗಿ ಬರುವುದರಿಂದ ಆ ದುರ್ಗಮವಾದ ಕಾಡಿನಲ್ಲಿಯೂ ನಾನು ನಿರ್ಭಯಳಾಗಿ ಸಂಚರಿಸುತ್ತಾ ಕಣ್ಣಿಗೆ ಬೇಕಾದುದೆಲ್ಲವನ್ನು ನೋಡಿ ಬರಬಹುದು. ಇದಕ್ಕಿಂತಲೂ ಒಳ್ಳೆಯ ಅವಕಾಶವು ಮುಂದೆ ಸಿಕ್ಕಲಾರದು. ಅಲ್ಲಲ್ಲಿ ಹಂಸಗಳು, ನೀರುಕೋಳಿಗಳು ಮೊದಲಾದ ಅನೇಕ ಜಲಚರ ಪಕ್ಷಿಗಳಿಂದ ಅತಿ ಮನೋಹರಗಳಾಗಿರುವ ತಾವರೆ ಕೊಳಗಳನ್ನು ನೋಡಿ ಬರಬೇಕೆಂದು ನನಗೆ ಬಹಳ ಕುತೂಹಲವುಂಟು. ರಮ್ಯಗಳಾದ ಆ ಕೊಳಗಳಲ್ಲಿಯೇ ವ್ರತ ನಿಯಮಗಳಿಗೆ ಬೇಕಾದ ಸ್ನಾನಾದಿಗಳನ್ನು ಮಾಡಬಹುದು. ಅದಕ್ಕಾಗಿ ನಾನು ಬಿಸಿ ನೀರು ಮುಂತಾದವುಗಳಿಗೆ ಅಪೇಕ್ಷಿಸುವವಳಲ್ಲ. ಆ ತಾವರೆ ಕೊಳಗಳಲ್ಲಿ ನಿನ್ನೊಡಗೂಡಿ ಎಷ್ಟು ಸಂತೋಷದಿಂದ ವಿಹರಿಸುತ್ತಿರಬಹುದು. ನಾನು ಕಾಡಿನಲ್ಲಿ ಹೀಗೆ ನಿನ್ನೊಡನೆ ವಿಹರಿಸುತ್ತಿದ್ದರೆ ಸಾವಿರಾರು ವರ್ಷಗಳವರೆಗಾದರೂ ನಿಶ್ಚಿಂತಳಾಗಿರುವೆನು. ಈ ಹದಿನಾಲ್ಕು ವರ್ಷಗಳನ್ನು ಕಳೆಯುವುದೊಂದು ಅಸಾಧ್ಯವೇ? ನಿನ್ನನ್ನು ಬಿಟ್ಟು ಸ್ವರ್ಗ ಸುಖವನ್ನಾದರೂ ನಾನು ಒಲ್ಲೆನು. ನಿನ್ನನ್ನು ಅಗಲಿಸಿ ನನ್ನನ್ನು ಇಂದ್ರಲೋಕದಲ್ಲಿ ಇರಿಸಿದರೂ ನಾನು ನಿಮಿಷ ಮಾತ್ರವೂ ಅಲ್ಲಿ ಇರತಕ್ಕವಳಲ್ಲ. ಈಗ ನೀನು ಹೋಗಿ ವಾಸ ಮಾಡತಕ್ಕ ವನಪ್ರದೇಶವು ಅದೆಷ್ಟೇ ದುರ್ಗಮವಾಗಿದ್ದರೂ ಇರಲಿ, ಮತ್ತು ಅಲ್ಲಿ ಕೋತಿಗಳು, ಕಾಡಾನೆಗಳು ಮೊದಲಾದ ಎಷ್ಟೇ ಕ್ರೂರ ಮೃಗಗಳಿದ್ದರೂ ಇರಲಿ, ನಾನು ಹಿಂತೆಗೆಯುವವಳಲ್ಲ.
ನಿನ್ನ ಸಂಗಡವೇ ಬರುವೆನು. ನಾನು ನಿಯಮನಿಷ್ಠಳಾಗಿ ನಿನ್ನ ಪಾದಶುಶ್ರೂಷೆಯನ್ನು ಮಾಡುತ್ತಾ ತಂದೆಯ ಮನೆಯಲ್ಲಿ ಇರುವಂತೆಯೇ ಸುಖವಾಗಿ ಇರುವೆನು. ನಿನ್ನ ಪಾದವನ್ನು ಆಶ್ರಯಿಸಿದ ನನಗೆ ಯಾವ ವಿಧದಲ್ಲಿಯೂ ಭಯವಿಲ್ಲ. ನಿನ್ನನ್ನು ಬಿಟ್ಟರೆ ನನಗೆ ಬೇರೆ ಪ್ರಿಯವಾದ ವಸ್ತುವೊಂದು ಈ ಪ್ರಪಂಚದಲ್ಲಿ ಇಲ್ಲ. ನೀನು ಮಾತ್ರ ನನ್ನನ್ನು ಅಗಲಿ ಹೋದರೆ ನನಗೆ ಮರಣವೇ ಶರಣವಲ್ಲದೆ ಬೇರೆಯಲ್ಲ. ಇದೆಲ್ಲವನ್ನು ನೀನು ಚೆನ್ನಾಗಿ ಪರ್ಯಾಲೋಚಿಸಿ ನನ್ನನ್ನು ಕಾಡಿಗೆ ಕರೆದುಕೊಂಡು ಹೋಗು. ನನ್ನ ಪ್ರಾರ್ಥನೆಯನ್ನು ಅಂಗೀಕರಿಸು. ನಾನು ಸಂಗಡ ಬಂದ ಮಾತ್ರಕ್ಕೆ ನಿನಗೆ ಅದೊಂದು ಭಾರವಲ್ಲ ಎಂದಳು. ಪುರುಷ ಶ್ರೇಷ್ಠನಾದ ರಾಮನು ಧರ್ಮ ಮಾರ್ಗದಲ್ಲಿಯೇ ವಿಶೇಷ ವಾತ್ಸಲ್ಯವುಳ್ಳವನಾದುದರಿಂದ ಸೀತೆಯು ಹೀಗೆ ಎಷ್ಟೇ ವಿಧದಲ್ಲಿ ಪ್ರಾರ್ಥಿಸಿಕೊಂಡರು ಅವಳನ್ನು ಕಾಡಿಗೆ ಕರೆದುಕೊಂಡು ಹೋಗುವ ವಿಷಯದಲ್ಲಿ ಇಷ್ಟಪಡಲಿಲ್ಲ. ಅವಳಿಗೆ ಇನ್ನೂ ಅನೇಕ ವಿಧದಲ್ಲಿ ಬುದ್ಧಿವಾದಗಳನ್ನು ಹೇಳುತ್ತಾ ಅವಳ ಪ್ರಯತ್ನವನ್ನು ತಪ್ಪಿಸುವುದಕ್ಕೆ ಯತ್ನಿಸಿದನು. ಕಾಡಿನಲ್ಲಿ ಸಂಭವಿಸಬಹುದಾದ ಕಷ್ಟಗಳನ್ನೆಲ್ಲ ಕ್ರಮವಾಗಿ ವಿವರಿಸುತ್ತಿದ್ದನು. ಇಲ್ಲಿಗೆ ಇಪ್ಪತ್ತೇಳನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.